ರೀ, ಬಾಜು ಮನೆ ಗಂಗವ್ವ ಆಕಿನ್ ಗಂಡ ಸೀರೆ ಕೊಡ್ಸನ್, ನೀವು ಕೊಡ್ಸ್ರಲ್ಲ.
ಹೌದಾ? ನಾನು ಕೊಡಿಸ್ತೀನಿ. ಮತ್ತು ಆಕಿನ ಗಂಡ ಒಂದು ಮಾತು ಕೇಳಿ ಹೇಳು.
ನಾವು ಜಾಬ್ ಮಾಡ್ಬೇಕಂತೀವಿ, ಮದ್ವಿ ಮಾಡಿ ಓಡಿಸ್ಬಿಡ್ತಾರ.
ಆದ್ರೆ ನಾವು ಮದುವೆ ಮಾಡ್ಕೋಬೇಕಂತಂತೀವಿ, ಕೆಲ್ಸಕ್ಕೆ ಹೋಗಂತಾರ.
ಬೆಟ್ಟದಂತ ಮನಸ್ಸು ಕರಗಿತು.
ಯಾಕೆ ಫೋನ್ ಹಚ್ತಾನ ಸುಮ್ಮನೆ ಬರೀ ತಿಳಿತಾನ ಕಡೆ. ಅವ್ನು ಏನು ಕಿರಿಕಿರಿ ಅವ್ನು ಸೈಲೆಂಟ್ ಮಾಡ್ಬಿಡ್ತೀನಿ ತಲೆ.
ಆಗ ಸುಡ ಫೋನ್ ಹಚ್ಚತ್ತೀನಿ, ಫೋನ್ ಎತ್ತಾಕ ಬರೋದಿಲ್ಲ ಅಲ್ಲೇ.
ಅಣ್ಣ, ನೀ ಫೋನ್ ಹಚ್ಚಿದೇನಾ? ನೋಡಿಲ್ಲ ಅಣ್ಣ.
ಫೋನ್ ಐತಿ.
ಇಲ್ಲೇ ಐತಣ್ಣ. ಅಣ್ಣ, ಫೋನ್ ಸೈಲೆಂಟ್ ಐತಣ್ಣ, ನೋಡಿಲ್ಲ ಅಣ್ಣ. ಅಣ್ಣ, ನಿನ್ ಫೋನ್ ಎತ್ತಂಗಿಲ್ಲ ಅಣ್ಣ.
ಅಲ್ಲೇ ಮುಂದೆ ಫೋನ್ ಇಟ್ಕೊಂಡ್ ಕೇಸಿ ಸೈಲೆಂಟ್ ಆಗೈತಂತೆ. ಏನ್ರ ಅರ್ಜೆಂಟ್ ಕೆಲಸ ಇರ್ತಾವು. ಆಯ್ತಳಪ್ಪ, ಹಿಂಗೆ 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 ಮಾಡ್ಕಿನ ಬಡಿಯಾಕ್ತಾರೆ ನನಗೆ.
ಅಣ್ಣ, ಚಲೋ ಆಯ್ತು ಬಿಡು ಅಣ್ಣ. ಹೋಗಿ ಕಿರಿಕಿರಿ ಕಡೆ ವಾಟ ವಾಟ ಹಚ್ಚು.
ಅಣ್ಣ ಏನ್ ಕೊಡ್ರಿ? ಅಣ್ಣ ಏನ್ ಕೊಡ್ರಿ? ಅಣ್ಣ ಏನ್ ಕೊಡ್ರಿ? ಅದ್ ಏನ್ ಕೊಳ್ಳಿದ್ರ ಏನ್ ಕೊಡ್ರಿ ಹೇಳ್ರಿ? ಏನ್ ಕೊಡ್ರಿ? ಏನ್ ಕೊಡ್ರಿ? ಹಿಂಗಲ್ಲ ಹುಡುಗ ಸಹಾಯಕತ್ತೀನಿ ಇಲ್ಲಿ.
3 ರೂಪಾಯಿ 100 ಪ್ಲೇಟ್ ಬಜ್ಜಿ, 3 ರೂಪಾಯಿ 100 ಪ್ಲೇಟ್ ಬಜ್ಜಿ, 3 ರೂಪಾಯಿ 100 ಪ್ಲೇಟ್ ಬಜ್ಜಿ, 3 ರೂಪಾಯಿ 100 ಪ್ಲೇಟ್ ಬಜ್ಜಿ. ಬಾರಿ ಬಾರಿ ಬಾರಿ, ಯಾರಿಗುಂಟು ಯಾರಿಗಿಲ್ಲ. ರೂಪಾಯಿ 100 ಪ್ಲೇಟ್ ಬಜ್ಜಿ, 3 ರೂಪಾಯಿ 100 ಪ್ಲೇಟ್ ಬಜ್ಜಿ, 3 ರೂಪಾಯಿ 100 ಪ್ಲೇಟ್ ಬಜ್ಜಿ.
3 ರೂಪಾಯಿ 100 ಪ್ಲೇಟ್ ಬಜ್ಜಿ
ತಗೊಂಡೆ ಬಿಡು. 3 ರೂಪಾಯಿ 100 ಪ್ಲೇಟ್ ಬಜ್ಜಿ.
ಏನೋ 3 ರೂಪಾಯಿ 100 ಪ್ಲೇಟ್ ಬಜ್ಜಿ ಕೊಡು ಮಾರ್ರೆ, ಕೊಡು.
ಹಾ,
ಎಂತ ಬರ ಬಿಡ್ತಾರೆ, ಕೊಡು.
ರೊಕ್ಕ ರೊಕ್ಕ
ರೊಕ್ಕ ಕೊಡ್ತೀನಿ ಕೊಡು.
ಏ, ನಿಮ್ಮ ಮೊದಲು ಕೊಡು ಅಮರ, ಕೊಡ್ತೀನಿ ನಾನು.
ನೀನೇ 2 ರೂಪಾಯಿ ವಾಪಸ್ ಕೊಡು.
ಈ ಕಡೆ ಬಾರ, ಬಾರ, ಕೊಡ್ತೀನಿ ಬಾಯಿ ಕಡೆ.
ಒಳಗೆ ಬರ್ಲೆ?
ಹಾ, ಒಳ ಬಾಯಿ ಕಡೆ.
ಕೊಡ್ರಿ, ಎಲ್ಲದ?
ಇಲ್ಲ ಐತ್ ನೋಡ್ರಿ.
ಏ ಏನು ಮಾರ್ರೆ, ನೀ ಏನ್ ಹೇಳಿ 3 ರೂಪಾಯಿ 100 ಪ್ಲೇಟ್ ಬಜ್ಜಿ ತಂದಿ. ಇಲ್ಲ 100 ಪ್ಲೇಟ್ ಅದ, ಒಂದೇ ಬಜ್ಜಿ ಐತಲ್ಲ, ಬಜ್ಜಿ ಕೊಡಲ್ಲ.
ನಾ ಏನಂದಿನ ಹೋಮಾರ, 3 ರೂಪಾಯಿಗೆ 100 ಪ್ಲೇಟ್ ಬಜ್ಜಿ ಅಂತ ಹೇಳಿನಿ. ಅಲ್ಲಿ 100 ಪ್ಲೇಟ್ ಅದಾವ, ಮ್ಯಾಗ ಬಜ್ಜಿ ಐತಿಲ್ಲ, ಮತ್ತೇನ್ ಕೊಡ್ತಾರೆ ನಿನಗೆ?
ಆಯ್ತಾ, ಪೇರ್ ತೊಗೊಂಡೋಗಿತ್ತು.
ಹಾ, ವೈ ಆ ಕಡೆ ಈ ಕಡೆ ಬಿದ್ದಿದ್ದ ಆರ್ಸೋ ಬಂದಿನ.
ಏ ನನಗೆ 5 ರೂಪಾಯಿ ಕೊಡು ಮಾರ್ರೆ, ನಾನು 3 ರೂಪಾಯಿ ಕೊಡು. ತೊಗೊಂಡು 2 ರೂಪಾಯಿ.
ಬ್ಯಾಡ ಬ್ಯಾಡ ಬ್ಯಾಡ, ಮುಗಿತು. ಒಂದ್ಸಲ ಕೊಟ್ಟಿನ ಹೊಳ್ ತೊಗೊಳಲ್ಲ ನಾವು.
ಬಜ್ಜಿ ಆರ ಹೆಂಗ್ ತಿಂತಿ?
ನಾವು ಪ್ಲೇಟ್ ಮಾರಕತ್ತ, ಬಜ್ಜಿ ಇಲ್ಲ.
ಶಿಸ್ತ ಬರ್ನಲ್ಲ ಮರೆ, ಬಗನಿಗೆ ಊಟ ಒಯ್ದು.
ದೇವ್ರಿ, ಬಿಸ್ನೆಸ್ ಚಲೋ ಐತಿ, ನಿಂತವ್ರ ನಾಲ್ಕು ಮಂದಿ ಕಳ್ಸಪ್ಪ.
ದೋಸ್ತ, 20 ರೂಪಾಯಿ ಐತೇನು ಕೊಡು.
ಎಲ್ಲೋ ದೋಸ್ತ, ನನ್ನ ಹತ್ರ ಇಲ್ಲ.
ಏ, ನಿನಗೆ ನಂಬಕ್ಕಾಗೋದಿಲ್ಲ, ಕಿಸೆದಾಗ ಇಟ್ಟು ಇಟ್ಬೋದು, ನೀ ಚೆಕ್ ಮಾಡ್ತೀನಿ.
ಎಲ್ಲೋ ದೋಸ್ತ. ದೋಸ್ತ, ನಮ್ಮ ಮಮ್ಮಿ ಸಾಬೂನ್ ಪುಡಿ ತರ ಕೊಟ್ಟಳು.
ಹಲೋ ಎಂಟ್ರಿ, ಅವಿನಾಶಿಗ ಸಾಬೂನ್ ಪುಡಿ ತರಕ ರೊಕ್ಕ ಕೊಟ್ರಿ? ಇಲ್ಲ.
ನಮಸ್ಕಾರ. ಹಬ್ಬ ಯಾರು ನೋಡಿಲ್ಲಲ್ಲ.
ದೋಸ್ತ.
ಏನು?
ನೀ ಸಿಗರೇಟ್ ಸೇತಿ?
ಹ್ಞೂ, ಮತ್ತೆ ಸೇತೀನಿ.
ದಿನಕ್ಕೆ ಎಷ್ಟು ಸೇತಿ?
ದಿವ್ಸಕ್ಕೆ ಒಂದು 3.
ಒಂದು ಸಿಗರೇಟ್ಗೆ ಎಷ್ಟು?
ಒಂದು ಸಿಗರೇಟ್ಕ ಒಂದು 20 ರೂಪಾಯಿ.
ಎಷ್ಟು ವರ್ಷ ಸೇರಾಕತ್ತಿ?
ಈಗ ಒಂದು 20 ವರ್ಷ ಆಯ್ತು.
ಒಂದು ಸಿಗರೇಟ್ಗೆ 20 ರೂಪಾಯಿ ಅಂದ್ರೆ ಒಂದು ದಿನಕ್ಕೆ 60 ರೂಪಾಯಿ ಆಯ್ತು. ಅದೇ ಒಂದು ವರ್ಷ ನೀನು ಸಿಗರೇಟ್ ಖರ್ಚು ಮಾಡಿದ್ದು 21,900 ರೂಪಾಯಿ ಆಯ್ತು. ಎಷ್ಟು ವರ್ಷದಿಂದ? 20 ವರ್ಷ ಸೇರಾಕತ್ತಲ್ಲ. 20 ವರ್ಷಕ್ಕೆ 4,38,000 ರೂಪಾಯಿ ಆಯಿತು. ಅಲ್ಲೋ ದೋಸ್ತ, ಇದೇ ರೊಕ್ಕ ನೀನು ಬ್ಯಾಂಕ್ನಾಗ ಸೇವಿಂಗ್ಸ್ ಇಟ್ಟಿದೆ ಅಂತ ತಿಳ್ಕೊ, ಬಡ್ಡಿ ಗಿಡ್ಡಿ ಎಲ್ಲ ಕೂಡ್ಕೇಸ್ ನಿನಗೆ ಎಷ್ಟು ರೊಕ್ಕ ಹಾಕಿದ್ ಗೊತ್ತನು? ಅದೇ ರೊಕ್ಕ ನೀ ಮನಿ ತಗೋಬೋದಿತ್ತು. ಏ ನಿನ್ನ ಹುಚ್ಚ.
ನೀ ಸೇತೆ ಸಿಗರೇಟ?
ಇಲ್ಲ.
ಮತ್ತೆ ನಿನ್ನ ಕಡೆ ಹಾಕಿಲ್ಲ?
ರೊಕ್ಕ ತಗೊಂಡ್ ಖುಷಿ ಕೊಡಲ್ಲಂತೆ.
ನಿನಗೆ ಏನೇ ಕಷ್ಟ ಬಂದ್ರು ನಾನು ಒಂದು ಕಾಲ್ ಮಾಡು, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ.
ಹಲೋ MK by.
Hello.
ಸ್ವಲ್ಪ ರೊಕ್ಕದೊಳಗೆ ಕಿರಿಕಿರಿ ಆಗಿತ್ತು, ಸ್ವಲ್ಪ ಜಗಳ ಆಗ್ಯದ, ಸ್ವಲ್ಪ ಮಾತಾಡು.
ಹಾಂ, ಕೊಡು.
ನಮ್ಮ ಮಾತಾಡ್ತಾರ ನೋಡ್ರಿ.
ಹಲೋ.
ಈ ಕಡೆಯಿಂದ MK ಮಾತಾಡತ್ತಿದ್ದು.
ಹಾ MK.
ಬಿಟ್ಟು ಬಿಡೋಣ.
ನೀ ಅಂತರೂ ನಾನು ರೊಕ್ಕ ತಗೊಂಡೋಗಿ ನನ್ನ ಕೈಯಾಗ ಸಿಕ್ಕಿಲ್ಲ, ಇವ ಸಿಕ್ಕಾನ, ನೀನು ಬಾಕಿ ತೊಗೊಂಡು ಇವನಿಗ ರುಬ್ತೀನಿ.
ಹಲೋ ದೋಸ್ತ. ಏ ದೋಸ್ತ, ಅರ್ಜೆಂಟ್ ಒಂದು 5 ರೂಪಾಯಿ ಬೇಕಾಗಿದ್ದು, ಫೋನ್ ಪೇ ಮಾಡು ದೋಸ್ತ. ಗಾಡಿ ಪೆಟ್ರೋಲ್ ಕಲಸ ಆಗ್ಬಿಟ್ಟದ, ಫೋನ್ ಪೇ ಮಾಡು ದೋಸ್ತ. ಹಾಂ ಮಾಡ್ತೆ. ಹಾಂ ಹಲೋ ಕಾಕ, ಗಾಡಿಯಂದು ಪೆಟ್ರೋಲ್ ಕೆಲಸ ಆಗ್ಬಿಟ್ಟದ ಕಾಕ, ನೋಡ್ರಿ ರೋಡ್ನಾಗ ಒಂದು 5 ರೂಪಾಯಿ ಫೋನ್ ಪೇ ಮಾಡು ಕಾಕ. ಹಾಂ ಮಾಡ್ತೆ, ಪಟ್ಟಣ ಮಾಡು. ಹ್ಞೂ ಆಯ್ತು.
ಹಲೋ ಮಾಮ, ಹಾಂ ನಾ ಶಿವ ಮಾತಾಡ್ತಿದ್ದೆ ಮಾಮ. ಒಂದು 5 ರೂಪಾಯಿ ಫೋನ್ಪೇ ಮಾಡಲ್ಲ, ಸ್ವಲ್ಪ ಗಾಡಿ ಪೆಟ್ರೋಲ್ ಕ್ಲಾಸ್ ಆಗೈತೆ ಮಾಮ. ಹಾಂ ಮಾಮ, ಹೊತ್ತು ಹೊತ್ತು ಬರಾಕತ್ತಿದ್ದೆ ಮಾಮ. ಆ ದೋಸ್ತ್ ತರ್ತಾನಂತ ಮಾಮ, ಅವ್ನಿಗೆ ಹಾಕ್ತೀನಿ ನಾನು. ಒಂದು 5 ರೂಪಾಯಿ ಮಾಡಿಬಿಡು ಮಾಮ ಜಲ್ದಿ. ಹಾಂ ಆಯ್ತು ಮಾಮ. ಹಲೋ ಮತ್ತೆ ಅಣ್ಣಗೆ ಫೋನ್ ಹಚ್ಚೈತಿ, ಅಣ್ಣ ಫೋನ್ ಎತ್ತಾಗತ್ತಿಲ್ಲ. ಒಂದು ಗಾಡಿಗೆ ಪೆಟ್ರೋಲ್ ಖಲಾಸ್ ಆಗೈತಿ ಇಲ್ಲಿ, ಒಂದು 5 ರೂಪಾಯಿ ಫೋನ್ಪೇ ಮಾಡತ್ತೇಳು. ಹಾಂ ಹೇಳು ಮಕ್ಕೋಣ. ಆಯ್ತು, ಎಬಿಸ್ಕೇಶನ್ ಜಲ್ದಿ ಮಾಡತ್ತೇಳು. ಹಾಂ
ಹೇಳ್ದೆ.
ಹಲೋ ಬೇಬಿ, ಹಾಂ ನಾನೇ ಮಾತಾಡತ್ತೀನಿ. ಗಾಡಿಂದು ಪೆಟ್ರೋಲ್ ಕಲಸ ಆಗ್ಯದ, ರೋಡ್ ನಡು ರೋಡ್ನಾಗ ಸಿಕ್ಕಾಕೊಂಡ್ಬಿಟ್ಟಿನಿ ಇಲ್ಲಿ. ಅದಕ್ಕೆ ಒಂದು 5 ರೂಪಾಯಿ ಫೋನ್ ಪೇ ಮಾಡ್ಲ? ಹಾಂ ಮಾಡ, ಜಲ್ದಿ ಮಾಡ ದೋಸ್ತ. ಚೆಕ್ ಮಾಡಿ ಫೋನ್ ಪೇ ಎಷ್ಟು ಬಂದ ನೋಡು.
ಏ ದೋಸ್ತ, ಬಂದು 150 ರೂಪಾಯಿ ಆತೋಗ.
150 ನಾನು ತಗದ 300 ರೂಪಾಯಿ ಬಂದವು. ನಡಿ ಬಾ ಬಾ.
ಚೀನ್ ಟಪಾಕ್ ಡಮ್ ಡಮ್.
ನಾವು ಈ ತರ ಸುಳ್ಳು ಹೇಳಿ ದಾರು ಕುಡಿದ್ರೊಳಗೆ ಇರೋದು ಮಜಾನೇ ಬೇರೆ.
ನಮ್ ಮಿಸ್ಟೇಕ್ ಇಲ್ಲ, ಬ್ರ್ಯಾಂಡಿನ ಮಿಸ್ಟೇಕ್.
ದೋಸ್ತ, ಬೆಳಗ್ಗೆ 6 ಗಂಟೆ ಆಗ್ಯದ, ಬಾ ಅವನ್ ಜಿಮ್ಮಿಗೆ.
ಏನು? ನಾಳೆ ಹೋಗುನು.
ನಾಳೆ ಅಂದವ್ರ ಮನಿ ಹಾಳ. ನಾಳೆ ಅಲ್ಲ, ಇವತ್ತೇ ಮಾಡ್ಬೇಕು. ಇವತ್ತಲ್ಲ, ಈ ಸದ್ಯ ಮಾಡ್ಬೇಕು. ಏಳು, ಗುರಿ ಮುಟ್ಟುವ ತನಕ ನಿಲ್ಲದಿರು. ಏಳು ಏಳು.
ದೋಸ್ತ, ಇವತ್ ಲೆಗ್ ಡೇ ಐತು.
ರೀ, ಏನಾಯ್ತ್ರಿ?
ಹೋಲ್ಬೇಡ ನಿನ್ಗೆ.
ಅಳ್ಳತ್ತಿರಲ್ಲ ಯಾಕೆ? ಏನಾಯ್ತು ಹೇಳ್ರಿ, ಏನಾಯ್ತು?
ನನ್ನ ಹಳಿ ಲವರ್ ಸತ್ತಾಳಂತ.
ಇರ್ಲಿ ಬಿಡ್ರಿ, ಎಲ್ಲ ದೇವ್ರ ಕೈಯಾಗ.
ಲಾಸ್ಟ್ ಒಂದ್ಸತಿ ಮೀಟ್ ಮಾಡ್ಬೇಕಿತ್ತಾಕಿ.
ಅಯ್ಯೋ ಹೋಲ್ ಬಿಡ್ರಿ, ನಮ್ಮ ಕೈಯಾಗ ಏನೂ ಇಲ್ಲ, ಎಲ್ಲ ದೇವ್ರ ಕೈಯಾಗದ.
ನಿನಗೆ ಗೊತ್ತಾಗಲ್ಲ ಅದು.